ಮಹಾಭಾರತದಲ್ಲಿ ಬರುವ ಒಂದು ಪ್ರಸಂಗ. ಶ್ರೀಕೃಷ್ಣ ಪರಮಾತ್ಮನು ದ್ವಾರಕೆಯ ತನ್ನ ಅರಮನೆಯಲ್ಲಿ ನಿದ್ರೆ ನಟನೆ ಮಾಡುತ್ತಾ ಮಲಗಿದ್ದಾನೆ. ಆ ಸಮಯದಲ್ಲಿ ಮುಂದೆ ನಡೆಯುವ ಯುದ್ಧದ ಸಹಾಯವನ್ನು ಬಯಸಿ ಅರ್ಜುನ ಮತ್ತು ದುರ್ಯೋಧನ ಇಬ್ಬರೂ ಏಕಕಾಲದಲ್ಲಿ ಶ್ರೀಕೃಷ್ಣನ ಅರಮನೆಗೆ ಬರುತ್ತಾರೆ. ಶ್ರೀಕೃಷ್ಣ ಮಲಗಿದ್ದು ಕಂಡು ದುರ್ಯೋಧನ ತಾನು ಕುರುವಂಶದ ರಾಜಾರಾಜ, ಹೋಗಿ ಹೋಗಿ ಆ ಕೃಷ್ಣನ ಪಾದ ಕೆಳಗೆ ಕುಳಿತುಕೊಳ್ಳುವುದು ಉಚಿತವಲ್ಲವೆಂದು ಭಗವಂತನ ತಲೆಯ ಹತ್ತಿರ ಇರುವ ಆಸನದಲ್ಲಿ ಕುಳಿತ. ಆ ನಂತರ ಅರ್ಜುನ ಬಂದ. ಭಕ್ತಿಯಿಂದ ನಮಸ್ಕರಿಸಿ ಭಗವಂತನ ಪಾದದ ಬಳಿ ನಿಂತ. ಭಗವಂತನು ಎಲ್ಲಾ ಅರಿತವ. ಸ್ವಲ್ಪ ಸಮಯದ ನಂತರ ತನ್ನ ಮಾಯಾ ನಿದ್ರೆಯಿಂದ ಎದ್ದವನಂತೆ ನಟಿಸಿ, ಏನು ಅರ್ಜುನ, ಯಾವಾಗ ಬಂದೆ, ಆಸನ ಸ್ವೀಕಾರ ಮಾಡು ಅಂತ ಹೇಳಿ ಸ್ವಾಗತಿಸಿದ. ಹಿಂದಿನಿಂದ ದುರ್ಯೋಧನ ಅಸಹನೆಯಿಂದ ಗುಡುಗಿದ. ಕೃಷ್ಣ, ನಾನು ಮೊದಲು ಬಂದವ, ನನಗೆ ಮೊದಲು ಗೌರವ ಎಂದ. ಸರಿ, ಭಗವಂತನು ಇಬ್ಬರಿಗೂ ಸ್ವಾಗತ ಮಾಡಿ ಆದರಿಸಿದ. ಇಬ್ಬರೂ ಬಂದ ಉದ್ದೇಶ ತಿಳಿದುಕೊಂಡ. ಆನಂತರ ಇಬ್ಬರಿಗೂ ಒಂದು ಮಾತು ಹೇಳಿದ. ನೀವಿಬ್ಬರೂ ನನ್ನ ಬಂಧುಗಳು. ಒಬ್ಬ ಮೊದಲು ಬಂದವ, ಇನ್ನೊಬ್ಬ ಮೊದಲು ಕಂಡವ. ಹಾಗಾಗಿ ಇಬ್ಬರಿಗೂ ಸಮಾನ ಸಹಾಯ ಮಾಡುವೆ ಅಂತ ಹೇಳಿ ಮೊದಲು ಐಕ್ಯ ಅರ್ಜುನಿಗೆ, ಏಕೆಂದರೆ ಮೊದಲು ನೋಡಿದ್ದು ಅವನನ್ನು. ಅರ್ಜುನ ಹೇಳು, ಆಯುಧವನ್ನು ಹಿಡಿಯದ ನಿರಾಯುಧನಾದ ನನ್ನ ಸಹಾಯ ಬೇಕೋ ಅಥವಾ ಇಷ್ಟು ದೊಡ್ಡ ಅಕ್ಷೋಹಿಣಿ ಯಾದವ ಸೈನ್ಯ ಬೇಕೋ ಹೇಳು ಎನ್ನಲು ಅರ್ಜುನ, ಭಗವಂತ ನೀನೇ ನನಗೆ ಬೇಕೆಂದು ಹೇಳಿದ. ದುರ್ಯೋಧನ ಸಹ ಸೈನಿಕ ಬಲ ಬೇಕೆಂದು ಹೇಳಿದ. ಆನಂತರ ಮಹಾಭಾರತ ಯುದ್ಧದ ಕತೆ ಎಲ್ಲರಿಗೂ ತಿಳಿದ ವಿಷಯ. ಇದರಲ್ಲಿ ತಿಳಿದು ಬರುವ ವಿಷಯ ಏನು ಅಂದರೆ, ಇದರಲ್ಲಿ ಒಂದು ಸಂದೇಶವನ್ನು ಭಗವಂತನು ನಮಗೆ ತಿಳಿಸಿದ್ದಾನೆ. ನಮ್ಮ ಜೀವನದಲ್ಲಿ ಸಹ ಈ ಎರಡು ವಸ್ತುಗಳು ಸಹ ಇವೆ. ಒಂದು ಭಗವಂತ, ಇನ್ನೊಂದು ಐಹಿಕ ವಿಷಯ ಸಾಮಗ್ರಿಗಳ ಸೈನ್ಯ. ಈ ಎರಡರಲ್ಲಿ ಒಂದು ಮಾತ್ರ ಸ್ವೀಕಾರ ಮಾಡುವುದು ನಮ್ಮ ಆಯ್ಕೆ, ಭಗವಂತ ಅಥವಾ ವಿಷಯ ಸಾಮಗ್ರಿ. ಒಂದು ಭೌತಿಕ ಸಂಪತ್ತು, ಅಧಿಕಾರ, ಕೀರ್ತಿ, ಪ್ರತಿಷ್ಠೆಗಳ ಸಂಪತ್ತು ಭಗವಂತನ್ನೇ ಕೇಳಬಹುದು. ಇನ್ನೊಂದು ಭಗವಂತನನ್ನೇ ಬೇಡಬಹುದು. ಈ ಎರಡನೇ ಆಯ್ಕೆ ಮಾಡುವವ ಸಂದರ್ಭಗಳು ಬರುತ್ತವೆ. ಇವೆರಡೂ ಬೇಡುವವ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಅರ್ಜುನನ ಹಾಗೆ ಭಗವಂತನನ್ನು ಬಯಸಿ ಕೀರ್ತಿಶಾಲಿ ಆಗುವುದು ಅಥವಾ ಸೈನ್ಯ ಸಂಪತ್ತು ಬಯಸಿದ ದುರ್ಯೋಧನನ ಹಾಗೆ ಲೌಕಿಕ ಆಮಿಷಗಳನ್ನು ಪೂರೈಸಲು ಬೇಡಿ ನಂತರ ಹಾಳಾಗುವುದು. ಸಂಧ್ಯಾಕಾಲದಲ್ಲಿ ಮಠ ಮಂದಿರಗಳಲ್ಲಿ ಹೋಗಿ ಭಗವಂತನ ಕುರಿತಾದ ಪ್ರವಚನ, ಹರಿಕತೆ, ಭಜನೆಗಳನ್ನು ಕೇಳುವ ಭಾಗ್ಯ ಬೇಕೋ ಅಥವಾ ಮನೆಯಲ್ಲಿ ಕುಳಿತು ಹಾಳು ಹರಟೆ ಹೊಡೆಯುತ್ತಾ ಟಿವಿಯಲ್ಲಿ ಬರುವ ಮನರಂಜನಾ ಕಾರ್ಯಕ್ರಮ ನೋಡುತ್ತಾ ಭಗವಂತನಿಂದ ದೂರವಾಗುವುದು? ಎರಡೂ ನಮ್ಮ ಕೈಯಲ್ಲಿದೆ. ಐಕ್ಯ ನಮ್ಮದು. ಭಗವಂತನನ್ನು ಬಿಟ್ಟ ದುರ್ಯೋಧನ ಒಂದು ಕಡೆ, ಭಗವಂತನ ಪಾದ ಹಿಡಿದ ಅರ್ಜುನ ಒಂದು ಕಡೆ. ಐಕ್ಯ ನಮಗೆ ಬಿಟ್ಟಿದ್ದು. ಶ್ರೀಕೃಷ್ಣಾರ್ಪಣಮಸ್ತು.